ಆನಂದಾಶ್ರಮ ಬೇವಿನಕೊಪ್ಪ ಒಂದು ಆಶ್ರಯದಲ್ಲಿ ಬೇವಿನಕೊಪ್ಪ ಗ್ರಾಮದಲ್ಲಿ ವಿಜಯಾನಂದ್ ಅಜ್ಜನವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ರಾಷ್ಟ್ರೀಯ ಅಹಿಂಸಾ ದಿನ, ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಒಂದು ಅತ್ಯಂತ ಸುದಿನದ ಒಂದು ಸಂದರ್ಭದಲ್ಲಿ ಬೇವಿನಕೊಪ್ಪ ಗ್ರಾಮದಲ್ಲಿ ಇರ್ತಕ್ಕಂತಹ ಯುವ ಜನತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತಾಗಿ ಉತ್ತಮ ತರಬೇತಿ ಕೊಡಿಸಬೇಕು ಅಂತಕ್ಕಂತಹ ಘನ ಉದ್ದೇಶದಿಂದ ಒಂದು ವಿನೂತನ ಪ್ರಜ್ಞಾ ನೂತನ ನುರಿತ ಶಿಕ್ಷಕರಿಂದ ತರಬೇತಿ ಒಂದು ಕೇಂದ್ರವನ್ನು ಇವತ್ತು ವಿಜಯಾನಂದ ಅಜ್ಜನವರು ಬೇವಿನಕೊಪ್ಪ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ.
ಪ್ರಜ್ಞಾ ಅಂದರೆ ಡಿಕ್ಷನರಿಯಲ್ಲಿ ಬುದ್ಧಿ ಅಂತ ಹೇಳ್ತಾರೆ. ಪ್ರಜ್ಞಾ ಅದಕ್ಕೆ ಬಹಳಷ್ಟು ಅರ್ಥಗಳಿವೆ. ಪ್ರಜ್ಞಾನಂ ಬ್ರಹ್ಮಂ ಅಂತ ಹೇಳ್ತಾರೆ ನಮ್ಮ ಶಾಸ್ತ್ರ. ಪ್ರಜ್ಞೆ ಅಂದರೆ ತಿಳಿಯುವಿಕೆ ಕೂಡ ಆಗ್ತದೆ. ಆದರೆ ಪ್ರಜ್ಞಾನಂ ಬ್ರಹ್ಮ ಅಂದರೆ ಅದು ಕೊನೆಯದ್ದು. ಪ್ರಜ್ಞಾ ಅಂದರೆ ಅದರ ಮುಂದೆ ಏನಿಲ್ಲ, ನಿರಾಕಾರ ನಿರ್ಗುಣ ಬ್ರಹ್ಮ ಅಂತ ಹೇಳಿ. ಅದಕ್ಕೆ ಶೂನ್ಯ ಸಂಪಾದನೆ ಅಂದರು ಶರಣ. ಅದೇ ಬ್ರಹ್ಮ, ನಿಶಬ್ದಂ ಬ್ರಹ್ಮ. ಶಬ್ದದಿಂದ ನಿಶಬ್ದಕ್ಕೆ, ಆಕಾರದಿಂದ ನಿರಾಕಾರಕ್ಕೆ ಹೋಗುವುದೇ ಅದು ಪ್ರಜ್ಞೆ. ಮೂರ್ಛೆ ತಪ್ಪಿದರೆ ಪ್ರಜ್ಞೆ ಬಂತು ಅಂತ ನಾವು. ಪ್ರಜ್ಞೆ ಬರುವುದು ಹೋಗುವುದಲ್ಲ, ಇರುವಿಕೆ, ಅರಿವು ಅಂತ ಏನು ಹೇಳ್ತಾರೆ ಅಲ್ಲಮ ಪ್ರಭುಗಳು, ಬಯಲು ಅಂತ ಹೇಳ್ತಾರೆ, ಅದೇ ಪ್ರಜ್ಞಾ. ಪ್ರಕೃಷ್ಟವಾದ ಜ್ಞಾನ ಅಂತಾರೆ ಅದಕ್ಕೆ. ಏನಂತಾರೆ? ಪ್ರ ಪ್ರಜ್ಞಾದ ಮುಂದೆ ಏನೂ ಇಲ್ಲ. ಯಾವುದು?
ಅದರಿಂದ ಆ ಪ್ರಜ್ಞೆ ಎಲ್ಲರಲ್ಲಿ ಇದೆ, ಅದನ್ನು ಜಾಗೃತಗೊಳಿಸಬೇಕಾದ್ರೆ ವಾಲಿ ಅಂತ ಸರ್ ಬೇಕು. ವಾಲಿಗಿಂತ ಬಲಶಾಲಿ ಇಲ್ಲ ಅಂತಾರೆ. ಏನು ಆ ವಾಲಿಯನ್ನು ಪರಮಾತ್ಮ ರಾಮ ಕೂಡ ಬೆನ್ನಿನ ಹಿಂದೆ ನಿಂತು ಹೊಡಿತಾನೆ, ಹೇಗೆ ಅವರ ಎದುರು ನಿಲ್ಲಿಕ್ಕಾಗೋದಿಲ್ಲ. ವಾಲಿ ಸರ್ ಏನೇನು ಹೇಳಿದಾರ ಅದನ್ನು ಕೊಡೋ ಪ್ರಯತ್ನವನ್ನು ನಾನೊಂದು ಐವತ್ತು ಶೇಕಡ ಮಾಡಿದೆ. ಎಷ್ಟೋ ಅಧ್ಯಾಪಕರನ್ನು ನೋಡಿದ್ದೇನೆ ನಾನು, ಎಷ್ಟೋ ಮಂದಿಯನ್ನು ನೋಡಿದ್ದೇನೆ. ಇವತ್ತು ಧಾರವಾಡದಲ್ಲಿ ಒಬ್ಬ ಯುವಕ, ನಮ್ಮ ತಿಗಡಿಯ ಮನೆತನದ ಅಳಿಯ, ನಾನು ಭಾರತ ದೇಶದಲ್ಲಿ ದೊಡ್ಡ ತ್ಯಾಗ ಮಾಡಬೇಕು, ಬಹಳ ನಾನು ಶಾಲೆಗಳನ್ನು ಮಾಡಬೇಕು, ವಿದ್ಯಾಲಯ ಮಾಡಬೇಕು, ಮಕ್ಕಳನ್ನು ಜಾಗೃತ ಮಾಡಬೇಕು, ಇದೇ ರಾತ್ರಿಗಳು ಬಂದರೆ ಅದನ್ನೇ ಮಾತಾಡೋದು ನನ್ನ ಹತ್ರ. ನೀವು ಟ್ಯೂಷನ್ ಕ್ಲಾಸ್ ಮಾಡಿ ಅಂತ ಹೇಳಿದ್ದು ನಾನು ಅವನಿಗೆ. ಯಾರಿಗೆ ಆ ಟ್ಯೂಷನ್ ಕ್ಲಾಸ್ ಮಾಡಿದರೆ ಒಂದು ಕಾಲೇಜ್ ಮಾಡಿ ಇವಾಗ ಹತ್ತು ವರ್ಷದಲ್ಲಿ ಕಾಲೇಜಿನ ಪ್ರಿನ್ಸಿಪಲ್ ಆಗಿ ಅದರ ವಾರ್ಷಿಕೋತ್ಸವಕ್ಕೆ ಧಾರವಾಡ ಹುಬ್ಬಳ್ಳಿಯ ದೊಡ್ಡ ದೊಡ್ಡ ಮಹನೀಯರು ಬಂದು ನನ್ನನ್ನು ಅದಕ್ಕೆ ಆಮಂತ್ರಣ ಮಾಡಿದ್ರು. ಅಷ್ಟು ಬೆಳೆದರು ಅವರು. ಯಾಕಂದರೆ ಅದು ಪ್ರಜ್ಞೆ, ಪ್ರಜ್ಞೆ ಇರ್ತದೆ, ಅದನ್ನು ಉಪಯೋಗಿಸಿಕೊಳ್ಬೇಕು ನಾವು. ಅದಕ್ಕೆ ವಾಲಿ ಸರ್ ಒಂದು ಕನಸಿದೆ, ಏನಂತ ಹೇಳಿದ್ರೆ ಒಂದು ಲೈಬ್ರರಿ ಮಾಡಿ ಅಂತ.
Hello doctor.
Library ಮಾಡಿದರೆ ಪುಸ್ತಕ ಓದಿ ಏನು ಮಾಡ್ಲಿಕ್ಕೆ ಬರ್ತದೆ? ಪುಸ್ತಕ ಓದ್ತಾರೆ, ಆ ಲೈಬ್ರರಿ ಹಾಗೆ ಇರ್ತವೆ. ಹಾಗಿರುವಾಗ ಈ ಲೈಬ್ರರಿಯಿಂದ ಏನಾಗ್ತವೆ ಅಂತ ಹೇಳಿದರೆ ಬಹಳಷ್ಟು ಜ್ಞಾನ ಸಿಗ್ತದೆ. ಈಗ ಬ ಬೈಲಹೊಂಗಲದ ಹುಡುಗರು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಓದಲಿಕ್ಕೆ ಧಾರವಾಡದ ಲೈಬ್ರರಿಗೆ ಹೋಗ್ತಾ ಇದ್ದಾರೆ. ಅವರಿಗೆ ಬೇಕಾದ ವ್ಯವಸ್ಥೆ ಇಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿ ನಿತ್ಯ ದರ್ಶನ ಅಂತ ಒಂದು ಬಿಲ್ಡಿಂಗ್ ಮಾಡಿ ಅವರು ಹೇಳಿದನ್ನೆಲ್ಲ ಮಾಡಿದ್ದೇನೆ. ಯಾಕೆ ಹೇಳಿದರೆ ಅವರು ಮುಂದಿನದು ಹೇಳ್ತಾ ಇರ್ತಾರೆ, ನಮಗೆ ಅರ್ಥ ಆಗುವುದಿಲ್ಲ. ನಾನು ರೇಡಿಯೋ ಬರುವುದಿಲ್ಲ ನನಗೆ, ರೇಡಿಯೋ ರಿಪೇರಿ ಬರುವುದಿಲ್ಲ. ಛಲಬೇಕು ಯಾರಿಗೆ? ಶರಣರು ಹೇಳ್ತಾರೆ, ಛಲಬೇಕು ಶರಣಂಗೆ, ಮಾಡ್ತೇನೆಂಬ ಛಲ ಇದ್ದರೆ ಎಲ್ಲವೂ ಕಾರ್ಯಗೂಡ್ತವೆ. ಹಾಗಾದರೆ ರೇಡಿಯೋ ಕಲಿಸುವ ಒಂದು ಶಾಲೆ ತಾಲೂಕಿನಲ್ಲಿ ಕಾಸರಗೋಡಲ್ಲಿಲ್ಲ, ಕಾಸರಗೋಡು ಜಿಲ್ಲೆಯಲ್ಲಿಲ್ಲ ರೇಡಿಯೋ ಕಲಿಸುವ ಶಾಲೆ, ಮಂಗಳೂರಲ್ಲಿಲ್ಲ, ಹುಬ್ಬಳ್ಳಿಯಲ್ಲಿ ಇತ್ತು ಅವಾಗ. ರೇಡಿಯೋ ರಿಪೇರಿ ಕಲಿಬೇಕಾದರೆ, ಅದರ ತರಬೇತಿ ಪಡಿಬೇಕಾದರೆ ನಮ್ಮವರು ಹುಬ್ಬಳ್ಳಿಗೆ ಬರಬೇಕಾಗಿತ್ತು. ಆವಾಗ ನಾನೊಂದು ಮಾಡಿದರೆ ಹೇಗೆ? ರೇಡಿಯೋ ರೇಡಿಯೋದು ಎ ಬಿ ಸಿ ಡಿ ಬರೋದಿಲ್ಲ, ಮೆಕ್ಯಾನಿಕ್ ಬರೋದಿಲ್ಲ. ನಾನು ಎಂಟನೇ ಕ್ಲಾಸಲ್ಲಿ ಮೂರು ಬಾರಿ ಫೇಲಾದವನು. ತಕ್ಷಣ ಹೋದೆ, ಹೋಗಿ ಕೆಳಗೆ ಒಂದು ಅಂಗಡಿ ಇತ್ತು, ಮೇಲಿನ ಒಂದು ಹಾಲ್ ಖಾಲಿ ಇತ್ತು, ಅದು ಬಾಡಿಗೆ ಕೊಡು ಅಂದೆ. ಬಾಡಿಗೆ ಕಟ್ಟಲಿಕ್ಕೆ ಹಣ ಇಲ್ಲ, ಹಳೆ ಬೆಂಚುಗಳಿದ್ದು ಅದನ್ನಿಟ್ಟೆ. ಮೂವತ್ತು ದಿವಸದಲ್ಲಿ ರೇಡಿಯೋ ಕಲಿಯಿರಿ ಅಂತ ಅಡ್ವರ್ಟೈಸ್ ಮಾಡಿ ಮಾಡಿದೆ. ರೇಡಿಯೋ ಕಲಿಸೋರು ಇಲ್ಲ.
ಯಾಕೆಂದರೆ ಇಚ್ಛಾಶಕ್ತಿ, ಪ್ರಬಲವಾದ ಇಚ್ಛಾಶಕ್ತಿ. ಆವಾಗ ಜಗನ್ನಾಥ ಅಂತ ಒಬ್ಬನು ಸಿಕ್ಕಿದ. ನಾನು ರೇಡಿಯೋ ಇದರಲ್ಲಿ ಹುಬ್ಬಳ್ಳಿಯಲ್ಲಿ ಕಲ್ತೇನೆ, ನೀನು ನಾಳೆಯಿಂದ ಕ್ಲಾಸಿಗೆ ಬಾ ಅಂತ. ಮೂವತ್ತು ದಿನದಲ್ಲಿ ರೇಡಿಯೋ ಕಲೀರಿ ಅಂತ ನಾನೇ ಪುಸ್ತಕ ಬರೆದೆ. ಮೂವತ್ತು ದಿನದಲ್ಲಿ ಡೆಲ್ಲಿಯಿಂದ ರೇಡಿಯೋ ಸೆಟ್ಟಿನ ಪಾರ್ಟ್ಸ್ಗಳನ್ನು ತರೋದು, ಅದನ್ನು ಅಸೆಂಬಲ್ ಮಾಡಿ ಮೂವತ್ತು ದಿನದಲ್ಲಿ ಅವನು ರೇಡಿಯೋ ಕಲಿತು ಹೊರಗೆ ಹೋಗಬೇಕು. ವೇಣು ಅಂತ ಸಿಕ್ಕಿದ, ಅವನಿಗೆ ಪೇಮೆಂಟ್ ಕೊಡಲಿಕ್ಕೆ ಕಾಣಲ್ಲ, ದಿನ ಒಂದು ತಾಸು ಕ್ಲಾಸ್ ಮಾಡೋದು. ಅವನು ಟಿ ವಿದ್ದು ಸ್ವಲ್ಪ ಆಗ ಟಿ ವಿ ಆರಂಭ ಆಗಿತ್ತು. ಟಿ ವಿ ಆ್ಯಂಟೆನಾ ಮಾಡೋದನ್ನು ಕಲ್ತಿದ್ದ. ಆ್ಯಂಟೆನಾ ಮಾಡೋದೊಂದು ಸಣ್ಣ ಡ್ರಿಲ್ ಮೆಷಿನ್ ತಗೊಂಡು ಈ ರೇಡಿಯೋ ಶಿಕ್ಷಣ ಆರಂಭ ಆಯಿತು. ಮೂವತ್ತು ದಿವಸದಲ್ಲಿ ರೇಡಿಯೋ ಅಸೆಂಬಲ್ ಮಾಡೋದು, ಡೈರೆಕ್ಟ್ ಅಸೆಂಬಲ್ ಮಾಡಿ ಹೋದರೆ ಅಷ್ಟಾಗಬೇಕಾದ್ರೆ ದುಬೈಗೆ ಹೋಗೋದಕ್ಕೆ ಮೂರು ತಿಂಗಳ ಯಾವುದೇ ಮೆಕ್ಯಾನಿಕ್ ಕೋರ್ಸಿನ ಸರ್ಟಿಫಿಕೇಟ್ ಬೇಕಾಗ್ತದೆ. ಒಂದೊಂದು ಸಾವಿರ ಕೊಟ್ಟು ಮುನ್ನೂರು ಹುಡುಗರು ತಯಾರಾದರು. ಅವರು ರೇಡಿಯೋ ತಯಾರು ಮಾಡಿ ತಂದು, ನಮಗೆ ಜಾಗ ಇಲ್ಲ, ಅಷ್ಟು ಜಾಗದಲ್ಲಿ ದೊಡ್ಡ ಶಾಲೆ ಹಾಲ್ನಲ್ಲಿ ಶಿಕ್ಷಣ ಮಾಡಿಕೊಂಡು ಆರು ವರ್ಷ ನಡೆಸಿದೆ ಅದನ್ನು. ಎಷ್ಟೋ ಮಂದಿಗೆ ದುಬೈಯಲ್ಲಿ ಉದ್ಯೋಗ ದೊರಕಿತದೆ. ಅವರಿಗೆ ಸರ್ಟಿಫಿಕೇಟ್ ಬೇಕು, ರೇಡಿಯೋ ಮಾಡೋದಲ್ಲ, ಯಾವುದಾದ್ರು ತರಬೇತಿ ಟೆಕ್ನಿಕಲ್ ಕೋರ್ಸಿನ ಸರ್ಟಿಫಿಕೇಟ್ ಬೇಕಿತ್ತು. ಆದ್ದರಿಂದ ಅದರಲ್ಲಿ ಎಷ್ಟು ಅಂದರೆ, ಆ ನನ್ನ ಜೊತೆ ಕೆಲಸ ಮಾಡಿದವನಿಗೆ ಎರಡು ಲಕ್ಷ ರೂಪಾಯಿ ಸಿಕ್ಕಿತು ಒಂದು ವರ್ಷದಲ್ಲಿ. ಅಷ್ಟು ಸಂಸ್ಥೆ ಬೆಳೀತು. ಆಮೇಲೆ ನಾನು ಈ ಕಡೆ ಬಂದ ಮೇಲೆ ಅದು ಮುಚ್ಚಿ ಹೋಯಿತು. ಆದ್ದರಿಂದ ಇಲ್ಲ ಎಂಬುದೇ ಇಲ್ಲ ನನ್ನ ಡಿಕ್ಷನರಿ. ಏನು ಹೇಳ್ತೀರಿ? ಇಲ್ಲ ಎಂಬ ಶಬ್ದವೇ ಇಲ್ಲ. ಆಗುತ್ತೆ, ಆಗುತ್ತೆ. ಇದೇ ಊರಲ್ಲಿ ಬಂದಾಗ ಇಲ್ಲಿ ಆಶ್ರಮ ಯಾರು ಮಾಡಿಲ್ಲ, ಬರೀ ಪಾಯ ಕಟ್ಟಿ ಮುಂದೆ ಹೋಗಿದ್ದಾರೆ. ಇಲ್ಲ, ನಾನು ಸ್ಲ್ಯಾಬಿನ ಆಶ್ರಮ ಕಟ್ಟಿ ಹೋಗ್ತೇನೆ ಅಂತ ಹೇಳಿದೆ. ಆವಾಗ ಹೇಳ್ತಿದ್ದೆ, ಇಲ್ಲಿ ವಿದೇಶ ಮಂದಿ ಬರ್ತಾರೆ, ಬಾಂಬೆಯಿಂದ ಬರ್ತಾರೆ, ಬೇರೆ ಕಡೆಯಿಂದ ಬರ್ತಾರೆ. ಆಗ ನನ್ನ ಹತ್ರ ಇದ್ದರು ಹೇಳಿದ್ರು, ನಿಮ್ಮ ಹರಕು ಬಟ್ಟೆ, ಒಂದೇ ಬಟ್ಟೆ ಇತ್ತು ನನ್ನ ಹತ್ರ, ಅವ್ರದ್ದು ತಪ್ಪಿಲ್ಲ, ಹೇಗೆ ಬಾಂಬೆಯವರು ಬರ್ತಾರೆ ಒಂದು ಆ ಕುಟೀರಕ್ಕೂ ಬಿದಿರು ಒಬ್ಬರು ಕೊಟ್ಟರು. ಇವರ ಹೊಲದ ಹತ್ರ ಸಣ್ಣ ಕುಟೀರ ಇತ್ತು, ಯಾರ ತೊಂದರೆ ಊಟ ಚಾ. ಆದರೆ ಪ್ರಬಲವಾದ ಇಚ್ಛಾಶಕ್ತಿಯಿಂದ ಧ್ಯಾನದಿಂದ ಏನಾಗ್ತದೆ ಅಂದರೆ ನಿಮಗೆ ಪ್ರಜ್ಞೆ, ಸ್ಥಿತಪ್ರಜ್ಞಾ ಅಂತಾರೆ. ಏನಂತೀರಿ? ಧ್ಯಾನದಲ್ಲಿ ನೀವು ಧ್ಯಾನ ಅಂದರೆ ಮನಸ್ಸಿನ ಮೌನ. ಇದನ್ನು ನೀವು ಮನಸ್ಸಿನ ಮೌನವನ್ನು ಮೂರು ಮೂರು ತಾಸು ಮಾಡ್ತಾ ಹೋದರೆ ಸಂಕಲ್ಪ ಮಾಡುವಂಗಿಲ್ಲ. ಏನಂತೀರಿ? ನಿಸ್ಸಂಕಲ್ಪ. ಬಹಳ ದಿನ ಧ್ಯಾನ ಆದಮೇಲೆ ನೀವು ನಿಮ್ಮ ಸಂಕಲ್ಪ ಮಾಡಿದರೆ ಅದು ಕಾರ್ಯಗತ ಆಗ್ತದೆ. ಒಬ್ಬ ಮನುಷ್ಯ ಒಂದು ನಿಮಿಷಕ್ಕೆ ಮೂವತ್ತು ಸಂಕಲ್ಪ ಮಾಡ್ತಾನೆ. ಹೆಣ್ಣು ಮಕ್ಕಳು ಎಂಬತ್ತೈದು ಸಂಕಲ್ಪ ಮಾಡ್ತಾರೆ, ಒಂದು ಆಗುದಿಲ್ಲ. ಎಷ್ಟು? ಗಂಡನಿಗೆ ಒಳ್ಳೆ ಬುದ್ಧಿ ಕೊಡಿ, ಅತ್ತೆಗೆ ಒಳ್ಳೆ ಬುದ್ಧಿ ಕೊಡಿ, ಮಕ್ಕಳಿಗೆ ಒಳ್ಳೆ ಬುದ್ಧಿ ಕೊಡಿ, ಮನೆ ನಡೆಸಿ, ಮನೆಗೆ ಆ ಸಾಮಾನು, ಇಷ್ಟು ಸಂಕಲ್ಪ ಮಾಡಿದರೆ ದೇವರು ಯಾವುದನ್ನು ಕೊಡುದು ಮೊದಲು? ದೇವರು ಕನ್ಫ್ಯೂಸ್ ಆಗ್ತಾನೆ ಅದರಲ್ಲಿ. ಒಂದು ಸಂಕಲ್ಪ ಮುಗಿಸಿದ್ರೊಳಗೆ ಮತ್ತೊಂದು ಸಂಕಲ್ಪಕ್ಕೆ ಮನಸ್ಸು ಜಂಪ್ ಆಗ್ತದೆ. ಸಂಕಲ್ಪ ಮಾಡದೆ ನೀವು ಸಾಧನೆ ಮಾಡ್ತಾ ಹೋಗಿ, ಆಮೇಲೆ ಬಹಳ ದಿನದ ನಂತರ ಒಂದೇ ಸಂಕಲ್ಪ ಮಾಡಿದರೆ ಕೆಲಸ ಆಗ್ತದೆ. ಮನೆ ಕಟ್ಟಬೇಕಾದ್ರೆ ಏನು ಬೇಕು ಮೊದಲು? ಏನು ಬೇಕು? ಮನೆ ಕಟ್ಟಬೇಕು, ಏನು ಬೇಕು ಮೊದಲು? ಹಾ, ಏನು ಗಟ್ಟಿ ಹೇಳುವ?
ಹಾಂ, ಆಮೇಲೆ ನೋಡಿ ಗೊತ್ತಿದೆ ಯಾಕೆ. ಆಮೇಲೆ ಜಾಗ ಬೇಕು, ಆಮೇಲೆ ತೋಂಡಿಗಳು ಬೇಕು, ಎಣ್ಣೆ ಇರಬೇಕು, ಮನೆಯೆಲ್ಲ ಆಮೇಲೆ ನಡೀತವೆ. ಮೊದಲು ಗಂಡ ಹೆಂಡತಿ ಕೂತ್ಕೊಂಡು ಯಾರಿಗೆ ಕರೆಯುವುದು ಅದನ್ನು ಲಿಫ್ಟ್ ಮಾಡಿ ಆಯ್ತು. ಇಲ್ಲಿ ಹಣವೇ ಇಲ್ಲ, ಏನೋ ಮನೆ ಕಟ್ಟಿ ಉದ್ಘಾಟನೆಗೆ ಬೇಕು. ಇಪ್ಪತ್ತು ಮೂವತ್ತು ಸಂಕಲ್ಪ ಮಾಡಿದರು. ಡಾಕ್ಟರ್ ಹತ್ರ ಬರ್ತಾರೆ, ಸ್ವಲ್ಪ ಕೆಮ್ಮು ಜಾಡಿಸ್ತದೆ, ಕಿವಿ ನೋವು, ತಲೆ ಹಿಂಗೆ ಹಿಡ್ಕೊಳ್ತೇವೆ, ಹೊಟ್ಟೆಯಲ್ಲಿ ಗರಗರ ಅಂತದೆ. ಡಾಕ್ಟರ್ ಏನು ಮಾಡಬೇಕು, ಯಾವುದಕ್ಕೆ ಔಷಧ ಕೊಡಬೇಕು? ಡಾಕ್ಟರ್ ಹೇಳ್ತಾನೆ ಇಪ್ಪತ್ತೈದು ಗುಳಿಗೆ ಕೊಡ್ತೇನೆ, ಒಂದು ಸಿರಪ್ ಕೊಡ್ತೇನೆ, ಆರಾಮಾಗದಿದ್ರೆ ಮತ್ತೆ ಬನ್ನಿ ಅಂತಾನೆ. ಅವರಿಗೆ ಇಬ್ಬರಿಗೂ ವಿಶ್ವಾಸ ಇಲ್ಲ. ಒಂದೇ ಸಂಕಲ್ಪ ಮಾಡಬೇಕು, ಏನಂತೀರಿ? ಇದು ಒಂದಾದ್ಮೇಲೆ ಒಂದು. ಈಗ ಇದೆ ಎಷ್ಟೋ ಕಾರ್ಯಕ್ರಮ ಮಾಡೋದು, ಇಲ್ಲಿ ಆಶ್ರಮ ಆಗೋದಿಲ್ಲ ಅಂದ್ರೆ ಆಯಿತು, ದೇಶ ವಿದೇಶವರು ಬಂದರು. ನಮ್ಮ ಇಚ್ಛಾಶಕ್ತಿ ಕೆಲಸ ಮಾಡಿದ್ದು ಏನಂದರೆ, ಮೌನದಲ್ಲಿ ನೀವು ತಪಸ್ಸು ಮಾಡಿದರೆ ನಿಮಗೂ ಕಾರ್ಯ ಯಶಸ್ವಿ ಆಗ್ತದೆ. ಬೆಳಿಗ್ಗೆ ಮೂರು ಗಂಟೆಗೆ ನಾನು ಆರನೇ ಕ್ಲಾಸ್ನಿಂದ ಮೂರು ಗಂಟೆಗೆ ಹೇಳಿದೆ. ನಿಮಗೆ ಮಕ್ಕಳಿಗೆ ಯಾಕೆ ಹೇಳ್ತೇನೆ ಅಂದರೆ, ರಾತ್ರಿ ನೀವು ಫುಲ್ಲು ತುಂಬಿದ ಚೀಲದಲ್ಲಿ ತುಂಬಿಸ್ತೀರೋ ಖಾಲಿ ಚೀಲದಲ್ಲಿ? ತುಂಬಿದ ಚೀಲದಲ್ಲಿ ತುಂಬಿಸ್ತೀರೋ ಖಾಲಿ ಚೀಲದಲ್ಲಿ ತುಂಬಿಸ್ತೀರಾ ನೀವು? ಯಾವುದಕ್ಕೆ ತುಂಬಿಸ್ಲಿಕ್ಕೆ ಸಾಧ್ಯ? ಖಾಲಿ ಚೀಲ ಹೌದಲ್ಲ. ರಾತ್ರಿ ಓದಿ ಎಲ್ಲ ಹರಟೆ ಹೊಡೆದು ಇಲ್ಲೆಲ್ಲ ತುಂಬಿದೆ ವಿಚಾರಗಳು. ವಿಚಾರ ಶುದ್ಧಿ, ಭಾವಶುದ್ಧಿ, ಚಿತ್ತ ಶುದ್ಧಿ, ಕರ್ಮ ಶುದ್ಧಿ, ಸಂಸ್ಕಾರ ಶುದ್ಧಿ, ಐದು ಶುದ್ಧ ಆಗಬೇಕು. ಆಗ ನೀವು ಮೌನಕ್ಕೆ ಹೋಗ್ತೀರಿ. ಆದರೆ ರಾತ್ರಿ ನಿದ್ದಕ್ಕೆ ಕನಸು ಬರ್ತವೆ. ಕನಸಿನಲ್ಲಿ ತಾಜ್ ಮಹಲ್ ತೋರಿಸ್ತಾರೆ, ಹಣ ತೋರಿಸ್ತಾರೆ. ಕನಸು ಕೂಡ ಸುಳ್ಳು. ನಮ್ಮ ಇಚ್ಛಾಶಕ್ತಿ ಕನಸಲ್ಲಿ ಬಂದು ಮುಗೀತವೆ. ಬೆಳಿಗ್ಗೆ ಮೂರು ಗಂಟೆಗೆ ನಿಶ್ಶಬ್ದಂ ಬ್ರಹ್ಮ ಬ್ರಾಹ್ಮಿ ಮುಹೂರ್ತ ಅಂತಾರೆ ಅದಕ್ಕೆ. ಮೂರು ಗಂಟೆಗೆ ಎಲ್ಲ ಖಾಲಿ ಆಗ್ತದೆ. ಆವಾಗ ನೀವು ಮೂರು ಗಂಟೆಗೆ ಏಳಲಿಕ್ಕೆ ಬಿಡೋದಿಲ್ಲ, ತಮೋಗುಣ ಹಿಂಗೆ ಮಲಗ್ ಮತ್ತೆ ಮಲಗಿಸೇ ಬಿಡ್ತೇವೆ. ಮೂರು ಗಂಟೆಗೆ ಎದ್ದು ಕೊಡಬೇಕು, ಹಲ್ಲು ತೊಳೆಯೋದು ಸ್ನಾನ ಎಲ್ಲ ಬೇಡ. ಆವಾಗ ಓದ್ರಿ. ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಯಾರು ಓದ್ತಾರೆ ಅವರೆಲ್ಲ ರ್ಯಾಂಕ್ ಸ್ಟೂಡೆಂಟ್ ಆಗ್ತಾರೆ. ಆರನೇ ಕ್ಲಾಸಿನಿಂದ ನಾನು ಓದಿದರೆ ಅರವತ್ತು ನಾಟಕ, ಅರವತ್ತ್ನಾಲ್ಕು ನಾಟಕ ಬರೆದೆ ಮೂರು ಭಾಷೆ ಒಳಗೆ, ಒಂದು ಸಾವಿರ ಹಾಡುಗಳು ಬರೆದೆ, ಸಂಗೀತ ನಿರ್ದೇಶಕ ಆದೆ. ಇಲ್ಲಿ ಬಂದ ಮೇಲೆ ಹನ್ನೆರಡು ಗ್ರಂಥ ಬರೆದೆ, ತೊಂಬತ್ತೆಂಟು ಹಾಡು ಬರೆದೆ. ಎಲ್ಲಿ? ಬೇವಿನಕೊಪ್ಪಕ್ಕೆ ಬಂದ ಮೇಲೆ. ಇದೆಲ್ಲ ಯಾಕಾಯಿತು? ಮೂರು ಗಂಟೆ ಎದ್ದ ಧ್ಯಾನದ ಫಲ. ಆಗ ಪ್ರಜ್ಞೆ ಜಾಗೃತವಾಗಿರ್ತದೆ. ಯಾವಾಗ? ನಿಶ್ಶಬ್ದಂ ಬ್ರಹ್ಮ, ನಿಶ್ಶಬ್ದ ಇರ್ತದೆ ವಾತಾವರಣ. ಅದರಿಂದ ಬೆಳಿಗ್ಗೆ ಮೂರು ಗಂಟೆಗೆ ಯಾರು ಹೇಳ್ತಾರೆ? ನಮಗೆ ಕೆಲವು ಸಂಸ್ಥೆಗಳಲ್ಲಿ, ಕೆಲವು ಆಶ್ರಮಗಳಲ್ಲಿ ಮೂರು ಗಂಟೆಗೆ ಎಬ್ಬಿಸ್ತಾರೆ ಬ್ರಾಹ್ಮಿ ಮುಹೂರ್ತಕ್ಕೆ. ಅದರಿಂದ ಆಶ್ರಮಗಳಲ್ಲಿ ಯಾರು ಓದ್ತಾರೆ? ಆಶ್ರಮ ಅಂದರೆ ಏನು? ಆಧ್ಯಾತ್ಮಿಕ ಶ್ರಮ. ಮೊದಲು ಋಷಿಗಳ ಕಾಲದಲ್ಲಿ ಆಶ್ರಮ ಇತ್ತು. ಆಶ್ರಮ ಇದ್ದಾಗ ನಾಲ್ಕೇ ಉದ್ಯೋಗ ಇದ್ದವು.
ಆವಾಗ ವಿದ್ಯಾರ್ಥಿ ಇದ್ದವ ಶೂದ್ರನಾಗಿ ಸೇ ರಾಜನ ಮಗನೇ ಆಗಲಿ ಶೂದ್ರನಾಗಿ ಸೇವೆ ಮಾಡಬೇಕು. ಸೇವೆ ಮಾಡಿದಾಗ ಏನಾಗ್ತದೆ ಅಂದರೆ ನಮ್ಮ ಅಹಂ ಹೋಗ್ತದೆ. ನಾನು ರಾಜನ ಮಗ, ನಾನು ಶ್ರೀಮಂತನ ಮಗ, ನಾನು ಆ ಜಾತಿಯವ, ಯಾವ ಜಾತಿ ಏನಿಲ್ಲ ಆಶ್ರಮದಲ್ಲಿ. ಕಸ ಹೊಡಿಬೇಕು, ಗುರುವಿನ ಸೇವೆ ಮಾಡಬೇಕು. ಮಾಡಿದ ನಂತರ ಅವನು ಶೂದ್ರಾಗಿ ಸೇವೆ ಮಾಡಬೇಕು, ದನಗಳನ್ನು ಸಾಕಬೇಕು, ಕೃಷಿ ಮಾಡಬೇಕು. ಆಗ ಅವನು ವೈಶ್ ವೈಶ್ ವ್ಯಾಪಾರ ಆಗಿ ವೈಶ್ಯ, ಆಮೇಲೆ ಕೃಷಿಕ ರೈತ. ಮತ್ತು ಅವನು ವಿದ್ಯಾಭ್ಯಾಸ ಕಲಿಬೇಕು, ವಿದ್ಯಾಭ್ಯಾಸ ಕಲಿಬೇಕು, ಧ್ಯಾನ ಮಾಡಬೇಕು, ಶಸ್ತ್ರಾಭ್ಯಾಸ ಕೂಡ ಕಲಿಬೇಕು ಕ್ಷತ್ರಿಯ. ನಾಲ್ಕು ಯೋಗ್ಯತೆ ಇತ್ತು ಯಾವಾಗ ಆಶ್ರಮ ಗೊತ್ತು. ಆಮೇಲೆ ಉದ್ಯೋಗವೇ ಜಾತಿ ಆಯಿತು. ಕುಂಬಾರನ ಜಾತಿ ಒಂದಾಯಿತು, ಆಮೇಲೆ ರೈತನ ಜಾತಿ ಒಂದಾಯಿತು, ವ್ಯಾಪಾರಿಗಳ ಜಾತಿ ಒಂದಾಯಿತು, ಬ್ರಾಹ್ಮಣ ಅಂತೇಳಿ ಪ್ರತ್ಯೇಕ ಆಯಿತು, ಪೂಜೆ ಮಾಡುವ ಬ್ರಾಹ್ಮಣ ಅಂತಾಯಿತು. ಆವಾಗ ಏನಾಯ್ತಂದರೆ ಅವರ ಮಕ್ಕಳೇ ಜಾತಿ ಆಯಿತು. ನಾಲ್ಕಿದ್ದದ್ದು ಏನಾಯ್ತಂದರೆ ಇವಾಗ ಎಷ್ಟು ಜಾತಿ ಇದೆ? ಕಂಪ್ಯೂಟರ್ ಜಾತಿ ಬೇರೆ, ವಕೀಲರ ಜಾತಿ ಬೇರೆ, ಪ್ರಿನ್ಸಿಪಾಲ್ರ ಜಾತಿ ಬೇರೆ, ಲೆಕ್ಚರರ ಜಾತಿ ಬೇರೆ, ಎಷ್ಟು ಉದ್ಯೋಗ ಇದೆ. ಉದ್ಯೋಗವೇ ಜಾತಿ ಅಲ್ಲ, ಗಂಡು ಹೆಣ್ಣು ಅದು ಕೂಡ ಅಲ್ಲ, ಆತ್ಮ, ಎಲ್ಲರ ಆತ್ಮ ಒಂದೇ. ಅದರಿಂದ ನಿತ್ಯಾನಂದ ಸ್ವಾಮಿದು ಅಜಾತವಾದ ತತ್ವ. ನಾವು ಇದನ್ನು ಪ್ರಜ್ಞೆ ಯಾಕೆ ಮಾಡಿದ್ದೇವೆ ಅಂದರೆ ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಆಮೇಲೆ ನಡೀತವೆ, ಹಿಂದಿ ಇಂಗ್ಲೀಷಲ್ಲಿ ಬೇಕಿದ್ರೆ ಅದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಇವರನ್ನು ಕರೆದು ಶಾಲೆಗೆ, ಶಾಲೆಯಿಂದ ಇಲ್ಲಿ ಬಂದು ಶಾಲೆಯ ಪರ್ಮಿಷನ್ ಬೇಕು ಅದಕ್ಕೆ ಅಂಥವರನ್ನು ಕರೆದು ಒಂದು ರವಿವಾರ ಶನಿವಾರ ದಿವಸ ಪಾಠ ಮಾಡಲಿಕ್ಕಾಗ್ತದೆ. ಇದಕ್ಕೆಲ್ಲ ಕಾರಣ ಒಂದಾಗಬೇಕಾದರೆ ಒಬ್ಬರು ಅದರ ಬಗ್ಗೆ ಆಸಕ್ತಿ ಬೇಕು. ಅದಕ್ಕೆ ನಾವು ಬೆಂಬಲ ಕೊಡೋದು, ನಾವು ಮಾಡಿದಲ್ಲ. ವಾಲಿ ಸರ್ ಹೇಳಿದರು ಇದೊಂದು ಮಾಡಬೇಕು, ನಾನು ಅಲ್ಲಿ ಬಂದು ಶಿಕ್ಷಣ ಕೊಡ್ತೇನೆ, ಇನ್ನು ಮುಂದಿನ ಜವಾಬ್ದಾರಿ ಅವರಿಗೆ. ಅಲ್ಲಿಯೂ ನಾವು ಲೈಬ್ರರಿ ಮಾಡ್ತೇವೆ. ಆ ಲೈಬ್ರರಿ ಒಂದು ಓದ್ಬೋದು. ಕಂಪ್ಯೂಟರ್ನಲ್ಲಿ ಒಂದು ಒಳ್ಳೆ ಪಿ ಡಿ ಒ ಬಂದಿದ್ದರು, ಅವರು ಏನು ಹೇಳಿದ್ರು ಅದೆಲ್ಲ ಮಾಡಿದ್ದೇವೆ ನಾವು. ಐವತ್ತು ಸಾವಿರ ಖರ್ಚು ಮಾಡಿ ಅಲ್ಲೊಂದು ಟೆಂಪ್ ಇದು ಟಿ ವಿ ಕೊಟ್ಟು ನೀವು ಮಿಲಿಟ್ರಿಗೆ ಹೋಗುವವರಿಗೆ, ಆಮೇಲೆ ಬ್ಯಾಂಕ್ ಇದಕ್ಕೆ ಹೋಗುವವರಿಗೆ ಗ್ರಂಥಾಲಯ ಮಾಡಿಕೊಟ್ಟಿದ್ದೇವೆ ನಾವು. ಅಲ್ಲಿ ಬಿಡುವಿನ ಸಮಯದಲ್ಲಿ ಓದ್ತೇವೆ, ಒಂದು ವಾಚನಾಲಯ ಮಾಡಿದ್ದಾರೆ. ಅದೇ ಥರ ನಾವಲ್ಲಿ ನಿತ್ಯ ದರ್ಶನ ಅಂತ ಮಾಡಿದ್ದೇವೆ, ಅಲ್ಲಿ ವಾಚನಾಲಯ ಮಾಡ್ತೇವೆ, ಲೈಬ್ರರಿ ಮಾಡ್ತೇವೆ. ಅದಕ್ಕೆ ಪ್ರೇರಣೆ ನೀಡಿದವರು ವಾಲಿ ಸರ್. ಇಂಥ ಸರ್ ನಿಮಗೆ ಸಿಗುವುದಿಲ್ಲ. ಅಲ್ಲಿ ಕಂಪ್ಯೂಟರ್ ಬಂತು ಇವರಿಂದಾಗಿ, ಡೆಸ್ಕ್ಗಳು ಬಂತು, ಮಕ್ಕಳಿಗೆ ಕಂಪಾಸ್ಗಳು ಬರಲಿ, ಕೇಳುವವರು ಬೇಕಲ್ಲ. ಮಗು ಅತ್ತಾಗ ತಾಯಿ ಹಾಲು ಕೊಡ್ತಾರೆ. ಹಾಗೆ ಅವ್ರು ಕೇಳಿದಾಗ ನಾವು ನಿತ್ಯಾನಂದಲ್ಲಿ ಬೇಡ್ತೇನೆ, ಯಾವುದಕ್ಕೂ ದೇವರು ಕೊರತೆ ಮಾಡಿಲ್ಲ, ನನ್ನ ಗುರುಗಳಿಗೂ ಕೊಡ್ತಾ ಹೋಗು. ಸೊಗಲ ಅಜ್ಜ ಹೇಳಿದ, ಖಾಲಿ ಮಾಡು ತುಂಬುತ್ತೆ. ಏನು ಖಾಲಿ ಮಾಡಿದರೆ ತುಂಬುತ್ತೆ ಅಂತ ಹೇಳಿದರು. ಇದು ಖಾಲಿ ಮಾಡಿದರೆ ತುಂಬುವುದು ಹೇಗೆ? ಒಂದಿನ ನೂರು ರೂಪಾಯಿ ಕೊಟ್ಟಿದ್ರು ನನಗೆ, ಅಡ್ಡಾಡಿ ಬಾ, ಬೈಲಹೊಂಗಲ ಅಡ್ಡಾಡಿ ಬಾ. ಅಡ್ಡಾಡಿ ಬಂದು ಎಲ್ಲ ಖರ್ಚಾಗಿ ಇಪ್ಪತ್ತರ ನೋಟು ಉಳಿದಿತ್ತು. ಎಷ್ಟು? ಇಪ್ಪತ್ತರ ನೋಟು ಉಳಿದ್ರೆ ಹಾವಾಡಿಸ್ಕೊಂಡು ಬಂತು ಹಿಂಗೆ ನಾಗರ ಹಾವು. ಅದರಲ್ಲಿ ಚಿಲ್ಲರೆ ಇಲ್ಲ. ಇಪ್ಪತ್ತರ ನೋಟು ಕೊಟ್ಟರೆ ಚಿಲ್ಲರೆ ಇಲ್ಲ ಅವನ ಹತ್ರ. ಏನು ಮಾಡೋದು ಈಗ? ಹಾಂ, ಇಪ್ಪತ್ತು ರೂಪಾಯಿ ನೋಟ್ ಹಾಕಿದೆ, ಖಾಲಿ ಆಯಿತು.
ಗುರುವಿನಲ್ಲಿ, ಗುರುವಿನ ವಾಣಿಯಲ್ಲಿ ಎಷ್ಟು ಶಕ್ತಿ ಇರ್ತದೆ ಅಂದರೆ, ಖಾಲಿ ಆಯಿತು, ಬಸ್ ಸ್ಟ್ಯಾಂಡಲ್ಲಿ ಬಂದು ಕೂತೆ. ಅಲ್ಲಿಂದ ಸೊಗಲಿಗೆ ಹೋಗ್ಲಿಕ್ಕೆ ಬಸ್ಸಿಗೆ ಟಿಕೆಟಿಗೆ ಹಣ ಇಲ್ಲ, ಯಾರು ಪರಿಚಯ ಇಲ್ಲ, ಕುಂತಿದ್ದೆ ಸುಮ್ಮನೆ. ಖಾಲಿ ಆಯಿತು. ಖಾಲಿ ಆದರೆ ಬಸ್ಸಿನ ಕಂಡಕ್ಟರ್ ಬಸ್ಸು ಸ್ಟಾರ್ಟ್ ಆಗಿದ್ದ, ಬಸ್ಸು ನಿಲ್ಲಿಸಿ ಓಡಿಕೊಂಡು ಬಂದ. ಸ್ವಾಮಿ, ನನಗೆ ನೀವೊಂದು ನಂಬರ್ ಹೇಳಿದರೆ ಅದರಲ್ಲಿ ಎರಡು ಸಾವಿರ ರೂಪಾಯಿ ಬಂದಿದೆ, ಮುನ್ನೂರು ರೂಪಾಯಿ ತಗೊಳ್ಳಿ ಅಂತ ಕೊಟ್ಟ. ಏನು ಮೂರು ರೂಪಾಯಿ ಬೇಕಿತ್ತು ಬಸ್ಗೆ, ಎಷ್ಟು ಬಂತು? ಓ, ಖಾಲಿ ಆದರೆ ತುಂಬುತ್ತೆ. ಅದಕ್ಕೆ ನೀನೊಂದು ಆಶ್ರಮ ಮಾಡ್ತೀಯ ಅಂತ ಹೇಳಿದರು. ಆಶ್ರಮ ಮಾಡಿದರೆ ಅಡಿಗೆ ಮನೆ ಖಾಲಿ ಇಡು, ನಿನ್ನ ಹೆಸರಲ್ಲಿ ಬ್ಯಾಂಕಲ್ಲಿ ಹಣ ಇಡಬೇಡ. ಇದು ಎರಡಿದ್ದರೆ ಆಶ್ರಮ ಶಾಶ್ವತ ಉಳಿತದೆ. ಇಲ್ಲದ್ರೆ ಒಂದು ಮರಿ ಬರ್ತದೆ ಅಲ್ಲಿ, ಮಂಗ್ಯಾನ ಮರಿ. ಯಾವುದು ಎಲ್ಲ ನಾವು ಬೆಳೆಸಾದ ಮೇಲೆ ಒಂದು ಮರಿ ಮರಿಯನ್ನು ತಗೊಳ್ಬೇಕಾಗ್ತದೆ. ಆ ಮರಿ ಸರಿ ಇರುವುದಿಲ್ಲ. ಏನು ಅವರಿಗೆ ಎಲ್ಲ ಸಿಕ್ಕಿರ್ತದೆ, ಏನು ಕಷ್ಟಪಟ್ಟದೇ ಸಿಕ್ಕಿರ್ತದೆ. ಹಾಗೆಯೇ ಅಪ್ಪನ ಆಸ್ತಿ ನಮಗೆ ಸಿಕ್ಕಿದ ಮೇಲೆ ಅದು ದುರುಪಯೋಗ ಆಗ್ತದೆ. ಕಷ್ಟಪಡಬೇಕು. ನಿಮಗೆ ಯಾಕೆ ಹೇಳಿದೆ ಅಂದರೆ, ಮನೆಯಿಂದ ಕಷ್ಟಪಟ್ಟು ಕಳಿಸಿದ್ದಾರೆ, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಒಳ್ಳೆ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಯಾರು ಮಾಡ್ತಾ ಇಲ್ಲ. ಇದು ನಿಮಗೋಸ್ಕರ ದೇವರು ಮಾಡಿದರೆ. ಮಲ್ಲಿಕಾರ್ಜುನ ಗುಡಿ ಹನುಮಂತ ದೇವರ ಹತ್ರ ಒಂದು ಸಿಕ್ಕಿದೆ, ಇದನ್ನು ಸದುಪಯೋಗ ಮಾಡಿಕೊಳ್ಳಿ. ಏನು ಹೇಳ್ತೀರಿ? ನೀವಿಲ್ಲದೆ ಯಾರಿಗೆ ಕಲಿಸೋದು? ಗೋಡೆ ಕಲಿಸೋದು ನಾವು ಯಾರು? ಆಸಕ್ತಿಯಿಂದ ಕಲಿಯಿರಿ, ರ್ಯಾಂಕ್ ತಗೊಳ್ಳಿ. ನಿಮ್ಮ ನೋಡಿ ಎಂಥ ಗುರುಗಳು ಸಿಕ್ಕಿದ್ದಾರೆ ನಿಮಗೆ, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಒಳ್ಳೆ ಊರು ಸಿಕ್ಕಿದೆ, ಹಿರಿಯರ ಪ್ರೋತ್ಸಾಹ ಇದೆ, ಅದನ್ನು ಉಪಯೋಗಿಸ್ಕೊಳ್ಬೇಕು. ಇಷ್ಟು ಹೇಳ್ತಾ ನೀವು ಎಲ್ಲ ಫಸ್ಟ್ ಕ್ಲಾಸ್ ಪಾಸ್ ಆಗಬೇಕು, ಇಲ್ಲಿ ಓದಿದವರು ರ್ಯಾಂಕ್ ತಗೊಳ್ಬೇಕು. ಆಗ ನಮ್ಮ ಪ್ರಯತ್ನಕ್ಕೆ ಸಾರ್ಥಕ. ಮತ್ತು ಇವರು ಹೋದ ಬಳಿಕ ಅಂಥದ್ದೇ ಗುರುಗಳು ಸಿಗ್ತಾರೆ ಅಂತ ನಾನು ಗ್ರಹಿಸುವುದಿಲ್ಲ. ಅವರು ಏನೆಲ್ಲ ಕೇಳಿದ್ದಾರೆ ಅವರಿಗೋಸ್ಕರ ಕೇಳಿಲ್ಲ ಅವರು. ನನಗೆ ಮನೆ ಬೇಕು, ನನಗೆ ಸ್ಕೂಟ್ರ್ ಬೇಕು, ಯಾವುದು ಕೇಳಿಲ್ಲ. ನಮ್ಮ ಹುಡುಗರಿಗೆ ಕಂಪ್ಯೂಟರ್ ಬೇಕು, ನಮ್ಮ ಹುಡುಗರಿಗೆ ಇದು ಮಾದರಿ ಶಾಲೆ ಆಗಬೇಕು. ಆಮೇಲೆ ನೋಡಿ, ಇದು ಇದಾಗಲಿಕ್ಕೆ ಕಾರಣವೇ ಅವರು. ಒಂದು ಟ್ಯೂಷನ್ ಕ್ಲಾಸ್ ಮಾಡ್ತೇವೆ ಹೇಳಿದೆವಲ್ಲ, ಅದಕ್ಕೆ ಪ್ರಜ್ಞಾ ಅಂತ ಹೆಸರು ನಾವು ಕೊಟ್ಟದ್ದು. ಇದಕ್ಕೆ ಒಬ್ಬರು ಕಾರಣೀಕರ್ತರು ಬೇಕು. ಅದನ್ನು ನಡೆಸುವಂಥ ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಅದನ್ನು ಸದುಪಯೋಗ ಪಡಬೇಕಂತೇಳಿ ನಿಮ್ಮಲ್ಲಿ ನಾನು ಆಶೀರ್ವಾದ ಮಾಡೋದಲ್ಲ, ಕೈ ಮುಗಿದು ಕೇಳ್ತೇನೆ.
ಅಜ್ಜವರು ಕಾರ್ಯವನ್ನು ನೋಡ್ತಾ ಇದ್ದನಲ್ಲ, ಇಲ್ಲಿ ತ್ರಿವಿಧ ದಾಸೋಹಿ ಅಂತ ಹೇಳ್ತಾರೆ ನಾವು. ಅನ್ನದಾನ, ಆರೋಗ್ಯದಾನ, ವಿದ್ಯಾದಾನ ಪ್ರಮುಖವಾದ. ಈಗ ಅಲ್ಲಿ ಹಸಿದವರಿಗೆ ಅನ್ನ ಸಿಗ್ತದೆ, ಹೌದಾ? ನಮ್ಮ ಮಕ್ಕಳಿಗಂತಿ ಕಾಯಂ ಅದು ಭೋಜನ ಕಟ್ಟಿಟ್ಟದನ ಅದು ಬಾಲ ಭೋಜನ ಅಂತೇಳಿ ಮತ್ತು ಬಂದವ್ರಿಗೆ ಅದನ್ನು ಕೊಡ್ತಾರೆ. ಇನ್ನು ಆರೋಗ್ಯ, ಈಗ ಕೇರಳದಿಂದ ಕರೆಸಿ ಔಷಧೋಪಚಾರ ಮಾಡ್ತಾರೆ. ಅದ್ರ ಜೊತೆಗೆ ವಿದ್ಯೆ, ಮಕ್ಕಳ ಮೇಲೆ ಭಾಳ ಕಾಳಜಿ ಅವ್ರು. ನಮಗೆ ನೋಟ್ಬುಕ್ ಕೊಟ್ರೆ ಮೊನ್ನೆ ಕಂಪಾಸ್ ನೀವು ನೋಡಿರಲ್ಲ, ನಾವು ಒಂದೊಂದು ಹುಡುಗನ ಕಂಪಾಸ್ ಇಲ್ಲಕ್ಕೆ ಹೊರಗೆ ನಿಲ್ಲಿಸ್ಬೇಕು.
ಅವ್ರಿಗೆ ನಾನು ಕಂಪಾಸ್ ಯಾಕೆ ಕೊಟ್ರು ಅಜ್ಜವ್ರು ಅಂತ ನನಗೆ ನೆನಪಾಯ್ತು. ಒಂದು ವರ್ಷದಿಂದ ಕೇಳಿದ್ದು ನಾನು ಕಂಪಾಸ್ ಅದು ನನಗೆ ಮರ್ತೋಗಿತ್ತು. ಅವ್ರು ಮೊನ್ನೆ ಒಬ್ರು ಭಕ್ತರು ಬಂದಾಗ ಕಂಪಾಸ್ ಕೊಟ್ಬಿಡು ಮಕ್ಕಳಿಗೆ ಅಂತೇಳಿ ಎಲ್ಲರಿಗೂ ಕಂಪಾಸ್ ಸುಮಾರು ಅರವತ್ತೈದು ರೂಪಾಯಿದು ಕಂಪಾಸು ನೂರ ಅರವತ್ತೈದು ಹುಡುಗರು ಕೊಟ್ಟರು, ನೋಟ್ಬುಕ್ಕು. ಇವತ್ತು ಇದನ್ನೇನು ಚಾಲೂ ಮಾಡಿದಾರಲ್ಲ, ಭಾಳ ಅತ್ಯುತ್ತಮವಾದ ಬೇವಿನಕೊಪ್ಪ ಗ್ರಾಮ ಜನತೆ. ಯಾಕಂತಂದ್ರೆ ಮಾರ್ಗದರ್ಶನ ಇಲ್ಲದೆ ಯಾವುದೋ ಮಗು ಮುಂದೆ ಹೋಗೋದಿಲ್ಲ. ಎಲ್ಲ ಮಕ್ಕಳು ಶ್ರೇಷ್ಠ ಇರ್ತಾರೆ, ಎಲ್ಲ ಮಕ್ಕಳು ಶಾಣೆ ಇರ್ತಾರೆ. ಇವ್ನು ದಡ್ಡ ಇವ್ನು ಶಾಣೆ ಅಂತಿಲ್ಲ. ಅವ್ರಿಗೆ ನಾವು ಶಿಕ್ಷಕರಾದವ್ರು ಮಾರ್ಗದರ್ಶನ ಮಾಡಬೇಕು. ದಡ್ರನ್ನ ತಯಾರು ಮಾಡೋರು ಯಾರು ಅಂತಂದ್ರೆ ನಾವು ಶಿಕ್ಷಕರನ್ನ, ಶಾಣ್ಯರನ್ನ ತಯಾರು ಮಾಡೋರು ಯಾರಂತ ನಾವು ಶಿಕ್ಷಕರ.